ಇನ್ನೇನು S S L C examination ಹತ್ರ ಬಂದೇ ಬಿಡ್ತು. ಓದಲಿಕ್ಕೆ ಬರೆಯಲಿಕ್ಕೆ ಬಾರದಂತಹ ವಿದ್ಯಾರ್ಥಿಗಳನ್ನ ಕೂಡ ನಾವು S S L C examination ಅಲ್ಲಿ ಪಾಸ್ ಮಾಡಿಸಬಹುದಾ ಅಂತ ನೀವೇನಾದ್ರೂ ನನಗೆ ಕೇಳಿದ್ರೆ ಖಂಡಿತವಾಗಿ ಪ್ರಯತ್ನ ಪಟ್ಟರೆ ಪಾಸ್ ಮಾಡಿಸ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇನ್ನೂ ಮೂರು ತಿಂಗಳು ಟೈಮ್ ಇದೆ S S L C ಎಕ್ಸಾಮಿನೇಷನ್ಗೆ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡುವಂತಹ ಟಿಪ್ಸ್ ಮತ್ತು ಟೆಕ್ನಿಕ್ನ ನೀವೇನಾದ್ರೂ ಫಾಲೋ ಮಾಡಿದ್ರೆ ಖಂಡಿತ ಇನ್ನು ಮೂರು ತಿಂಗಳು ಟೈಮ್ ಇದೆ. ಆ ಮೂರು ತಿಂಗಳಲ್ಲಿ ಈ ರೀತಿಯ ವಿದ್ಯಾರ್ಥಿಗಳನ್ನ ಕೂಡ ನೀವು ಪರೀಕ್ಷೆಗೆ ಸಿದ್ಧಪಡಿಸಬಹುದು. ಸಿದ್ಧಪಡಿಸೋದಷ್ಟೇ ಅಲ್ಲ, ಅವರು ಸೆಕೆಂಡ್ ಕ್ಲಾಸ್ ಅಥವಾ ಜಸ್ಟ್ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗೋ ರೀತಿನಲ್ಲಿ ಕೂಡ ನೀವು ಮಾಡಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಶಿಕ್ಷಕರು ಮಾಡಬೇಕಾಗಿರೋಂಥದ್ದು ಇಷ್ಟೇ, ಅವರು ಹತ್ತು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಅನಲೈಸ್ ಮಾಡಬೇಕಾಗತ್ತೆ. ನೋಡಿ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿಯೂ ಎಲ್ಲಾ ವಿದ್ಯಾರ್ಥಿಗಳ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಅತಿ ಸುಲಭವಾದಂತಹ ಪ್ರಶ್ನೆಗಳು ಕೂಡ ಇರುತ್ತೆ. ಹಾಗಾಗಿ ಆ ಅತಿ ಸುಲಭವಾದ ಪ್ರಶ್ನೆಗಳು ಯಾವುವು ಅವನ್ನೆಲ್ಲ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಹಾಗೇನೆ ರಿಪೀಟೆಡ್ ಆಗಿ ಕೇಳ್ತಾ ಇರುವಂತಹ ಪ್ರಶ್ನೆಗಳು ಯಾವುದು ಅದನ್ನು ಕೂಡ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಈಗ ನೀವು ಒಂದು ಪ್ರಶ್ನೆ ಕೇಳ್ಬೋದು, ಅಲ್ಲ ಮೇಡಮ್ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಬರೋದಿಲ್ಲ, ಬರೀಲಿಕ್ಕೆ ಬರೋದಿಲ್ಲ, ಈ ಪ್ರಶ್ನೆಗಳನ್ನ ಪಟ್ಟಿ ಮಾಡ್ಕೊಂಡು ನಾವು ಯಾವ ರೀತಿ ಹೇಳ್ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಈ ಪ್ರಶ್ನೆಗೆ ಉತ್ತರವನ್ನ ನಾನು ಈ ವಿಡಿಯೋ ಕೊನೆಯಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೀವು ನೋಡಿ. ಹೀಗೆ ನೀವು ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿಯೂ ಯಾವ ಪ್ರಶ್ನೆಗಳು ತುಂಬಾ ರಿಪೀಟ್ ಆಗ್ತಾ ಇದೆ ಆ ಪ್ರಶ್ನೆಗಳನ್ನ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಕೆಲವೊಂದು ಕಾನ್ಸೆಪ್ಟ್ಸ್ ಅಲ್ಲಿ ಪ್ರಶ್ನೆಗಳು ಖಂಡಿತವಾಗಿ ಬಂದೇ ಬರುತ್ತೆ, ಅಂತದನ್ನ ಪಟ್ಟಿ ಮಾಡ್ಕೋಬೇಕು. ಹಾಗೆ ಎಲ್ಲಾ ಸಬ್ಜೆಕ್ಟ್ಸ್ ಗಳಲ್ಲಿಯೂ ಕೆಲವೊಂದು ಕಡ್ಡಾಯವಾಗಿ ಬರುವಂತ ಒಂದು ಪ್ರಶ್ನೆಗಳಿರುತ್ತೆ, ಅದಕ್ಕೆ ಒಂದು ಪರ್ಟಿಕ್ಯುಲರ್ ಫಾರ್ಮ್ಯಾಟ್ ಇರುತ್ತೆ. ಆ ಫಾರ್ಮ್ಯಾಟ್ ನ ನೀವು ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಅವರು ತುಂಬಾ ಚೆನ್ನಾಗಿ ಪರೀಕ್ಷೆನಲ್ಲಿ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾವ ಯಾವ ರೀತಿಯಾದಂತಹ ಪ್ರಶ್ನೆಗಳು ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಬೋದು ಎಲ್ಲಾ ಸಬ್ಜೆಕ್ಟ್ಸ್ ಅಲ್ಲಿ ಅಂತ ಈಗ ನೋಡೋಣ. ಮೊದಲನೇದಾಗಿ ಲ್ಯಾಂಗ್ವೇಜಸ್ ಅಂತ ತೆಗೆದುಕೊಂಡ್ರೆ ಲ್ಯಾಂಗ್ವೇಜಸ್ ಅಲ್ಲಿ ಕೆಲವೊಂದು ಕಡ್ಡಾಯವಾದಂತಹ ಒಂದು ಹೆಡಿಂಗ್ಸ್ ಅಲ್ಲಿ ಪ್ರಶ್ನೆಗಳು ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ಲೆಟರ್ ರೈಟಿಂಗ್ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ಗಾದೆ ಮಾತನ್ನ ವಿಸ್ತರಿಸಿ ಆಗಿರ್ಬೋದು, ಹಾಗೇನೆ ಸಂದರ್ಭ ಸಹಿತ ವಿವರಿಸಿ ಆಗಿರ್ಬೋದು, ಕವಿಕೃತಿ ಪರಿಚಯ ಆಗಿರ್ಬೋದು. ಹೀಗೆ ಈ ಒಂದು ಹೆಡಿಂಗ್ಸ್ ಅಲ್ಲಿ ಕಂಪಲ್ಸರಿ ಪ್ರಶ್ನೆಗಳು ಬಂದೇ ಬರುತ್ತೆ. ಆಮೇಲೆ ಈ ಎಲ್ಲದಕ್ಕೂ ಒಂದು ಪರ್ಟಿಕ್ಯುಲರ್ ಫಾರ್ಮ್ಯಾಟ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಕವಿಯನ್ನ ತೆಗೆದುಕೊಳ್ಳಿ, ಕವಿಕೃತಿ ಪರಿಚಯ ಕೊಡ್ಬೇಕಾದ್ರೆ ಕವಿ ಹೆಸರು ಹೇಳ್ಬೇಕು, ಕವಿ ಕಾವ್ಯನಾಮ ಹೇಳ್ಬೇಕು, ಹಾಗೆ ಕವಿಯ ಜನನ, ಯಾವ ಸ್ಥಳದಲ್ಲಿ ಅವರು ಜನಿಸಿದ್ರು, ಯಾವ ಇಸ್ವಿನಲ್ಲಿ ಜನಿಸಿದ್ರು, ಹಾಗೇನೆ ಅವರು ಬರೆದಂತಹ ಕೃತಿಗಳು, ಪ್ರತಿಯೊಂದು ಕವಿಯ ಬಗ್ಗೆ ಇಷ್ಟು ಇನ್ಫಾರ್ಮೇಶನ್ ನ ನೀವೇನಾದ್ರೂ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ನೀವು ಅರ್ಥ ಮಾಡಿಸಿ ಅವರನ್ನ ಪ್ರಿಪೇರ್ ಮಾಡಿಸಿದ್ರೆ ಈಸಿಯಾಗಿ ಕವಿಕೃತಿ ಪರಿಚಯದಲ್ಲಿ ನೀವು ತ್ರೀ ಮಾರ್ಕ್ಸ್ ನ ಸ್ಕೋರ್ ಮಾಡ್ಬೋದು. ಹಾಗೆ ಪದ್ಯವನ್ನ ಪೂರ್ಣಗೊಳಿಸಿರಿ ಅಂತ ಇರುತ್ತೆ. ಹಾಗೇನೆ ಪದ್ಯವನ್ನ ಕರೆಕ್ಟ್ ಆಗಿ ವಿದ್ಯಾರ್ಥಿಗಳು ಬರೆಯೋದನ್ನ ಪ್ರಾಕ್ಟೀಸ್ ಮಾಡಿಸಿದ್ರೆ ಅಲ್ಲಿ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಹಾಗೇನೆ ಸಂದರ್ಭ ಸಹಿತ ವಿವರಿಸಿ ಅಂತ ಬಂದಾಗ ಅಲ್ಲಿ ಕೂಡ ಒಂದು ಓಪನಿಂಗ್ ಸ್ಟೇಟ್ಮೆಂಟ್ ಇರುತ್ತೆ, ಒಂದು ಕ್ಲೋಸಿಂಗ್ ಇರುತ್ತೆ, ಮಧ್ಯದಲ್ಲಿ ವಾಕ್ಯದ ಒಂದು ಸಂದರ್ಭ ಇರುತ್ತೆ. ಇದನ್ನು ಕೂಡ ನೀವು ವಿದ್ಯಾರ್ಥಿಗಳಿಗೆ ಈಸಿಯೆಸ್ಟ್ ವೇನಲ್ಲಿ ತುಂಬಾ ಸಿಂಪಲ್ ಆಗಿ ನೀವು ಹೇಳ್ಕೊಟ್ಟಾಗ ಇಲ್ಲಿ ಕೂಡ ಅವರು ಮಾರ್ಕ್ಸ್ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಗಾದೆಗೂ ಕೂಡ ಒಂದು ಫಾರ್ಮ್ಯಾಟ್ ಇರುತ್ತೆ, ಎಸ್ಸೆ ರೈಟಿಂಗಿಗೂ ಫಾರ್ಮ್ಯಾಟ್ ಇರುತ್ತೆ, ಹಾಗೇನೆ ಲೆಟರ್ ರೈಟಿಂಗಿಗೂ ಕೂಡ ಫಾರ್ಮ್ಯಾಟ್ ಇರುತ್ತೆ. ಈ ಫಾರ್ಮ್ಯಾಟ್ಗಳನ್ನೆಲ್ಲ ನೀವು ವಿದ್ಯಾರ್ಥಿಗಳಿಗೆ ಪ್ರಾಪರ್ ಆಗಿ ಹೇಳ್ಕೊಟ್ಟಾಗ ಅವರು ಖಂಡಿತವಾಗಿ ಇದರಲ್ಲಿ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಕೆಲವೊಂದು ಗ್ರಾಮರ್ ಪಾಯಿಂಟ್ಸ್ ಇರುತ್ತೆ, ಅಂದ್ರೆ ಸು-, ತುಂಬಾ ಸುಲಭವಾದಂತಹ ಗ್ರಾಮರ್ ಪಾಯಿಂಟ್ಸ್ ಆಗಿರ್ಬೋದು, ತುಂಬಾ ಸುಲಭವಾದಂತಹ ಒನ್ ಮಾರ್ಕ್ ಕ್ವಶನ್ಸ್ ಆಗಿರ್ಬೋದು, ಅದು ರಿಪೀಟೆಡ್ ಕ್ವಶನ್ಸ್ ಯಾವ್ದು ಬರ್ತಾನೆ ಇರುತ್ತೆ ಪದೇ ಪದೇ ಪ್ರಶ್ನೆ ಪತ್ರಿಕೆಯಲ್ಲಿ. ಆ ರೀತಿಯಾದಂತಹ ಪ್ರಶ್ನೆಗಳನ್ನ ನೀವು ಪಟ್ಟಿ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಓದಿಸಿದ್ರೆ ಆದ್ರೆ ಅವರು ಖಂಡಿತವಾಗಿ ಲ್ಯಾಂಗ್ವೇಜ್ ಅಲ್ಲಿ ಯಾವುದೇ ಖಂಡಿತವಾಗಿ ಅವರು ಲ್ಯಾಂಗ್ವೇಜ್ ಅಲ್ಲಿ ಒಳ್ಳೆ ಅಂಕಗಳನ್ನ ತೆಗೆದುಕೊಂಡು ಪಾಸ್ ಆಗ್ತಾರೆ. ಹಾಗೇನೆ ನೀವು ಮ್ಯಾಥಮೆಟಿಕ್ಸ್ ಅಲ್ಲಿ ನೋಡೋದಾದ್ರೆ ಮ್ಯಾಥಮೆಟಿಕ್ಸ್ ಅಲ್ಲಿ ಕನ್ಸ್ಟ್ರಕ್ಷನ್ ಇರುತ್ತೆ, ಥಿಯರಮ್ಸ್ ಇರುತ್ತೆ, ಹಾಗೇನೆ ಗ್ರಾಫ್ ಇರುತ್ತೆ, ಹಾಗೇನೆ ಸ್ಟ್ಯಾಟಿಸ್ಟಿಕಲ್ ರೆಪ್ರೆಸೆಂಟೇಷನ್ ಆಫ್ ಡೇಟಾ ಇರುತ್ತೆ. ಇದರಲ್ಲಿ ಏನಾದ್ರೂ ನೀವು ಚೆನ್ನಾಗಿ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದೆ ಆದ್ರೆ ಈಸಿಯಾಗಿ ಟ್ವೆಂಟಿ ಮಾರ್ಕ್ಸ್ ಇದರಲ್ಲೇ ಸ್ಕೋರ್ ಮಾಡ್ಬೋದು. ಆಮೇಲೆ ಇದರ ಜೊತೆಗೆ ಕೆಲವೊಂದು ತುಂಬಾ ಈಸಿಯಾಗಿರುವಂತಹ ಒನ್ ಮಾರ್ಕ್ ಕ್ವಶನ್ಸ್ ಇರುತ್ತೆ, ಕೆಲವೊಂದು ತುಂಬಾ ಈಸಿ ಆಗಿರುವಂತಹ ಟೂ ಮಾರ್ಕ್ ಕ್ವಶನ್ಸ್ ಇರುತ್ತೆ. ಇವೆಲ್ಲ ಕಂಪಲ್ಸರಿ ಕ್ವಶನ್ಸ್ ಕೇಳೇ ಕೇಳ್ತಾರೆ, ಪ್ರತಿಯೊಂದು ಕ್ವಶನ್ ಪೇಪರ್ ಅಲ್ಲೂ ಈ ರೀತಿಯಾದಂತಹ ಪ್ರಶ್ನೆಗಳು ರಿಪೀಟ್ ಆಗ್ತಾನೆ ಇರುತ್ತೆ. ಆ ಪ್ರಶ್ನೆಗಳು ಯಾವುದು ಅಂತ ನೀವು ಫೈಂಡ್ ಔಟ್ ಮಾಡಿ ಆ ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳನ್ನ ನೀವು ಚೆನ್ನಾಗಿ ತಯಾರು ಮಾಡಿದ್ರೆ ಅವರು ಮ್ಯಾಥ್ಸ್ ಅಲ್ಲೂ ಕೂಡ ಪಾಸ್ ಆಗ್ತಾರೆ. ಹಾಗೆ ಸೈನ್ಸ್ ಅಂತ ತೆಗೆದುಕೊಂಡಾಗ ಸೈನ್ಸ್ ಅಲ್ಲಿ ಡಯಾಗ್ರಾಮ್ಸ್ ಇರುತ್ತೆ. ಡಯಾಗ್ರಾಮ್ಸ್ ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಡಯಾಗ್ರಾಮ್ಸ್ ಅಲ್ಲಿ ಟ್ವೆಲ್ ಟು ಫಿಫ್ಟೀನ್ ಮಾರ್ಕ್ಸ್ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಹಾಗೇನೆ ಆ ಡಯಾಗ್ರಾಮ್ಸ್ ರಿಲೇಟೆಡ್ ಕೆಲವು ವಿವರಣೆಯನ್ನ ನೀವು ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸಿದಾಗ ಅದರಲ್ಲಿ one mark questions, two mark questions ಏನಾದ್ರಿದ್ರೆ ಅದನ್ನು ಕೂಡ ಅವ್ರು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ಕೆಲವೊಂದು ಲಾಸ್ ಇರುತ್ತೆ, ಹಾಗೇನೆ ಕೆಲವೊಂದು ಡೆಫಿನೇಷನ್ಸ್ ಇರುತ್ತೆ, ಕೆಲವೊಂದು ಇಕ್ವೇಶನ್ಸ್ ಇರುತ್ತೆ, ಹಾಗೇನೆ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಇರುತ್ತೆ, ಈಸಿ ಆಗಿರೋಂಥದ್ದು. ಅಂಥದ್ದೆಲ್ಲ ನೀವು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಅವರು ಸೈನ್ಸ್ ಅಲ್ಲಿ ಕೂಡ ಪಾಸ್ ಮಾಡ್ಬೋದು. ಆಮೇಲೆ ಸೋಷಿಯಲ್ ಸೈನ್ಸ್ ಅಲ್ಲಿ ವಿದ್ಯಾರ್ಥಿಗಳನ್ನ ಪಾಸ್ ಮಾಡಿಸ್ಬೇಕಂದ್ರೆ ಈಸಿಯಾಗಿ ಮ್ಯಾಪ್ ಅಲ್ಲಿ ಫೈವ್ ಮಾರ್ಕ್ಸ್ ನ ಅವರು ಸ್ಕೋರ್ ಮಾಡ್ಬೋದು. ಇದರ ಜೊತೆಗೆ ಫೋರ್ ಮಾರ್ಕ್ಸ್ ಮತ್ತೆ ತ್ರೀ ಮಾರ್ಕ್ಸ್ ಕ್ವಶನ್ಸ್ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ ಸೋಷಿಯಲ್ ಸೈನ್ಸ್ ಅಲ್ಲಿ. ಇಲ್ಲದಿದ್ರೆ ವಿದ್ಯಾರ್ಥಿಗಳು ಪಾಸ್ ಆಗೋದು ತುಂಬಾ ಕಷ್ಟ. ಕೇವಲ ಒನ್ ಮಾರ್ಕ್ ಮತ್ತೆ ಟೂ ಮಾರ್ಕ್ ಪ್ರಶ್ನೆಗಳನ್ನ ಓದ್ಕೊಂಡು ಹೋದ್ರೆ ವಿದ್ಯಾರ್ಥಿಗಳು ಪಾಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ತ್ರೀ ಮಾರ್ಕ್ ಮತ್ತೆ ಫೋರ್ ಮಾರ್ಕ್ ಪ್ರಶ್ನೆಗಳನ್ನ ಓದಿಸ್ಲೇಬೇಕಾಗುತ್ತೆ. ಈ ಮೂರು ಅಂಕಗಳು ಅಥವಾ ನಾಲ್ಕು ಅಂಕಗಳ ಪ್ರಶ್ನೆಗಳಲ್ಲಿ for example four mark questions ಇದ್ರೆ ಅದರಲ್ಲಿ ನೀವು ಏಯ್ಟ್ ಪಾಯಿಂಟ್ಸ್ ಅಂದ್ರೆ ಪ್ರತಿಯೊಂದು ಫೋರ್ ಮಾರ್ಕ್ ಕ್ವಶನ್ಗೂ ವಿದ್ಯಾರ್ಥಿಗಳು ಏಯ್ಟ್ ಪಾಯಿಂಟ್ಸ್ ಬರಿಬೇಕಾಗುತ್ತೆ. ಆ ಏಯ್ಟ್ ಪಾಯಿಂಟ್ಸ್ ಕೂಡ ನೀವು ಆದಷ್ಟು ಸಿಂಪಲ್ ಆಗಿ ಸಿಂಪಲ್ ವರ್ಡ್ಸ್ ಅಲ್ಲಿ ಅವ್ರಿಗೆ ಹೇಳ್ಕೊಟ್ರೆ ಅವರು ಈಸಿಯಾಗಿ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ತ್ರೀ ಮಾರ್ಕ್ಸ್ಗೆ ಹಾಗೆ ಸಿಕ್ಸ್ ಪಾಯಿಂಟ್ಸ್ ಬರಿಬೇಕು. ನೀವು ಈ ರೀತಿಯಾಗಿ ಲಾಂಗ್ ಆನ್ಸರ್ಸ್ ನ ವಿದ್ಯಾರ್ಥಿಗಳಿಗೆ ಓದಿಸಿದಾಗ ಕೆಲವೊಮ್ಮೆ ಈ ಲಾಂಗ್ ಆನ್ಸರ್ಸ್ ಇಂದಾನು ಕೂಡ ಅವರು one mark two mark questions ನ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ರೆ ವಿದ್ಯಾರ್ಥಿಗಳು ಈಸಿಯಾಗಿ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಪಾಸ್ ಮಾಡ್ಬೋದು. ಈಗ ಕೊನೆಯದಾಗಿ ನಾನು ಹೇಳ್ದೆ ಒಂದು ಟೆಕ್ನಿಕ್ ನ ನಾನು ಹೇಳ್ಕೊಡ್ತೀನಿ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರ್ದೇನೆ ಇದ್ದಾಗ ಯಾವ ರೀತಿ ನಾವು ಓದ್ಸೋದು ಅಂತ ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ನೋಡಿ, ಇಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು.
ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಶಾಲೆಗೆ ಹೋದಾಗ, ಸ್ಟಾರ್ಟಿಂಗ್ ಅಲ್ಲಿ ನಾವು ಶಾಲೆಗೆ ಹೋದಾಗ ನಮ್ಗೆ ಎ ಬಿ ಸಿ ಡಿ ಕೂಡ ಬರ್ತಾ ಇರ್ಲಿಲ್ಲ. ನಾವು ಯಾವ ರೀತಿಯಾಗಿ ಕಲಿತ್ವಿ? ನಮ್ಗೇನಾದ್ರೂ ಶಿಕ್ಷಕರು ಮೊದಲೇ ಪುಸ್ತಕ ಕೊಟ್ಬಿಟ್ಟು ಇದನ್ನ ಓದಿ ಅಂತ ಹೇಳಿದ್ರ, ಅಥವಾ ನೋಟ್ಬುಕ್ ಕೊಟ್ಬಿಟ್ಟು ಬರೀರಿ ಅಂತ ಹೇಳಿದ್ರ? ಇಲ್ಲ ತಾನೇ. ಏನ್ ಮಾಡಿದ್ರು? ಓರಲ್ ಆಗಿ ಹೇಳ್ಕೊಟ್ರಲ್ವಾ? ಇಲ್ಲಿ ಅದೇ ಟೆಕ್ನಿಕ್ ನ ನಾವು ಯೂಸ್ ಮಾಡ್ಬೇಕಾಗತ್ತೆ. ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಉತ್ತರಗಳನ್ನ ಹೇಳಿಕೊಡ್ಬೇಕಾದ್ರೆ ಅವ್ರಿಗೆ ನಾವು ಓದೋದಕ್ಕೆ ಹೇಳ್ಬಾರ್ದು, ಬದಲಾಗಿ ನಾವು ಅವ್ರಿಗೆ ಓರಲ್ ಆಗಿ ಹೇಳ್ಕೊಡ್ಬೇಕಾಗತ್ತೆ. ಅಂದ್ರೆ ನಾವು ಹೇಳಿಕೊಟ್ಟಂತಹ ಉತ್ತರಗಳನ್ನ ಅವರು ರಿಪೀಟ್ ಮಾಡ್ಬೇಕಾಗತ್ತೆ. ಅಂದ್ರೆ ನಾವು ಓರಲ್ ಆಗೇನೆ ಅವ್ರಿಗೆ ಎಲ್ಲಾ ಉತ್ತರಗಳನ್ನ ಮೊದ್ಲು ನಾವು ಚೆನ್ನಾಗಿ ಅವ್ರಿಗೆ ಕಲಿಸ್ಬೇಕಾಗತ್ತೆ. ಈ ಟೆಕ್ನಿಕ್ ಅನ್ನ ನಾವು ಯಾವ ರೀತಿ ಬಳಸಬಹುದು ಅನ್ನೋದನ್ನ ನಾನು ಈಗ ಹೇಳ್ಕೊಡ್ತೀನಿ. ನೀವು ಇಲ್ಲಿ ಯಾವುದೇ ಒಂದು ಪ್ರಶ್ನೆಗೆ ಉತ್ತರಗಳನ್ನ ಹೇಳ್ಕೊಡ್ಬೇಕಾದ್ರೆ ಎಲ್ಲವನ್ನು ಕೂಡ ಪಾಯಿಂಟ್ ವೈಸ್ ಹೇಳ್ಕೊಡ್ಬೇಕಾಗತ್ತೆ. ಆದಷ್ಟು ಆ ಪಾಯಿಂಟ್ಸ್ ನ ತುಂಬಾ ಸಿಂಪಲ್ ಆಗಿ, ತುಂಬಾ ಚಿಕ್ಕದಾಗಿ ಆ ಪಾಯಿಂಟ್ಸ್ ನ ನೀವು ಇಟ್ಕೋಬೇಕಾಗತ್ತೆ. ಅಂದರೆ ಆ ಒಂದು ಪರ್ಟಿಕ್ಯುಲರ್ ಪ್ರಶ್ನೆಗೆ ಉತ್ತರ ತುಂಬಾ ದೊಡ್ಡದಾಗಿ ಇದ್ರೂ ಕೂಡ ಅದನ್ನ ನೀವು ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಂಗಡಿಸಿ ಅದನ್ನ simple points, first point, second point, third point, point wise ಈ ರೀತಿ ನೀವು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ನಾನು ಹೇಳ್ತಾ ಇದ್ದೀನಿ, ನೀವು ರಿಪೀಟ್ ಮಾಡಿ. ಸೆಕೆಂಡ್ ಪಾಯಿಂಟ್ ನಾನು ಹೇಳ್ತಾ ಇದ್ದೀನಿ, ನೀವು ರಿಪೀಟ್ ಮಾಡಿ. ಥರ್ಡ್ ಪಾಯಿಂಟ್ ರಿಪೀಟ್ ಮಾಡಿ. ಈಗ ಎಲ್ಲ ತ್ರೀ ಪಾಯಿಂಟ್ಸ್ನ ರಿಪೀಟ್ ಮಾಡಿ. ಈ ರೀತಿಯಾಗಿ ನೀವು ಓರಲ್ ಆಗಿ ಅವ್ರಿಗೆ ಚೆನ್ನಾಗಿ ಎಲ್ಲಾ ಉತ್ತರಗಳನ್ನ ಅಭ್ಯಾಸ ಮಾಡಿಸ್ಬೇಕಾಗತ್ತೆ. ಆಮೇಲೆ ಪ್ರತಿದಿನ ನೀವು ಅಭ್ಯಾಸ ಮಾಡಿಸ್ಬೇಕಾದ್ರೆ, ಪ್ರತಿದಿನ ನೀವು ರಿವೈಸ್ ಮಾಡಿಸ್ಬೇಕಾದ್ರೆ ಹಿಂದಿನ ದಿನಗಳಲ್ಲಿ ನೀವು ಏನೆಲ್ಲ ಓದ್ಸಿದೀರಾ ಅದನ್ನ ಮತ್ತೆ ನೀವು ಓರಲ್ ಆಗಿ ರಿವೈಸ್ ಮಾಡಿಸಿ ಆಮೇಲೆ ಮುಂದಿನ ಒಂದು ಪ್ರಶ್ನೆಗೆ ನೀವು ಹೋಗ್ಬೇಕಾಗತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಹಿಂದಿಂದು ಎಲ್ಲ ಮರ್ತೋಗ್ತಾ ಇರುತ್ತೆ, ಇವತ್ತಿಂದು ಕಲಿತಾ ಇರ್ತಾರೆ, ಹಿಂದಿಂದೆಲ್ಲ ಮರ್ತೋಗ್ತಾ ಇರುತ್ತೆ. ಇದರಿಂದ ಯಾವ ರೀತಿಯಾದಂತಹ ಪ್ರಯೋಜನ ಕೂಡ ಆಗೋದಿಲ್ಲ. ಇಲ್ಲಿ ವಿದ್ಯಾರ್ಥಿಗಳಿಗೆ ತುಂಬಾ ಮೋಟಿವೇಶನ್ ಬೇಕಾಗುತ್ತೆ, ತುಂಬಾ ಅಪ್ರಿಸಿಯೇಷನ್ ಬೇಕಾಗುತ್ತೆ. ಹಾಗೆ ನೀವು ಇಲ್ಲಿ ಟೆಸ್ಟ್ ಮಾಡ್ಬೇಕಾದ್ರೂ ಕೂಡ ಒಂದು ಪೂರ್ತಿ ಪಾಠವನ್ನ ಓದ್ಕೊಂಡ್ ಬನ್ನಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗೋದಿಲ್ಲ. ಈ ಒಂದೊಂದ್ ಸಬ್ಜೆಕ್ಟ್ ಅಲ್ಲಿ ಒಂದೊಂದ್ ಪ್ರಶ್ನೆನ ಓದ್ಕೊಂಡ್ ಬನ್ನಿ ಅಂತ ಹೇಳಿ ಆ ಪ್ರಶ್ನೆಗೆ ಮಾತ್ರ ಅವರು ಉತ್ತರ ಬರೀಲಿ. ಅಲ್ಲಿ ಅವರು ಎಂಟು ಪಾಯಿಂಟ್ಗೆ ಬದಲಾಗಿ ಒಂದು ನಾಲ್ಕು ಪಾಯಿಂಟ್ ನ ಕರೆಕ್ಟ್ ಆಗಿ ಬರ್ದಿದ್ದಾರೆ ಅಂದ್ರೆ ಅದನ್ನ ಅಪ್ರಿಶಿಯೇಟ್ ಮಾಡಿ, ನೋಡು ನಾಲ್ಕು ಪಾಯಿಂಟ್ ಬರ್ತಿದ್ಯಾ, ಇನ್ನು ನಾಲ್ಕು ಪಾಯಿಂಟ್ ನ ನೀನು ನಾಳೆ ಓದ್ಕೊಂಡ್ ಬಾ ಅಂತ ಹೇಳಿ. ಆಮೇಲೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಮಾಡಿದ್ರೆ, ನೋಡು ನಿನ್ನೆ ಫಿಫ್ಟೀನ್ ಮಿಸ್ಟೇಕ್ಸ್ ಮಾಡಿದ್ದೆ, ಇವತ್ತು ಟೆನ್ ಮಿಸ್ಟೇಕ್ಸ್ ಮಾಡಿದ್ಯಾ, ಪರವಾಗಿಲ್ಲ, ಇಂಪ್ರೂವ್ ಆಗ್ತಾ ಇದೀಯಾ ಅಂತ ಅವ್ರಿಗೆ ಅಪ್ರಿಶಿಯೇಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಆತ್ಮವಿಶ್ವಾಸ ಬೆಳೆಯುತ್ತೆ. ಹೌದು, ನನ್ಗೂ ಕೂಡ ಸ್ವಲ್ಪ ಕೇಪಬಿಲಿಟಿ ಇದೆ, ನಾನು ಕೂಡ ಮನಸ್ಸು ಮಾಡಿದ್ರೆ ಇನ್ನು ಮೂರ್ ತಿಂಗಳು ನಾನು ಕಷ್ಟಪಟ್ರೆ ನಾನು ಕೂಡ ಪಾಸ್ ಆಗ್ಬೋದು ಅನ್ನೋವಂತ ಒಂದು ಆತ್ಮವಿಶ್ವಾಸ, ಅನ್ನುವಂತ ಒಂದು ಭರವಸೆ ಅವರಲ್ಲಿ ಉಂಟಾಗತ್ತೆ. ಆ ರೀತಿಯಾದಂತಹ ಒಂದು ಭರವಸೆಯನ್ನ ವಿದ್ಯಾರ್ಥಿಗಳಲ್ಲಿ ನೀವು ಬೆಳೆಸಿದ್ರೆ ಖಂಡಿತವಾಗಿ ಅವರು ನೀವು ಹೇಳ್ದಾಗೆ ಕೇಳ್ತಾರೆ. ಇನ್ನು ಕಷ್ಟಪಟ್ಟು ಮೂರ್ ತಿಂಗಳು ಅವರು ಕಲಿತಾರೆ, ಎಕ್ಸಾಮ್ ಅಲ್ಲಿ ಪಾಸ್ ಆಗೇ ಆಗ್ತಾರೆ. ಅದನ್ನ ನೀವು ಪ್ರಯತ್ನ ಪಟ್ಟು ಮಾಡಿಸಿದ್ರೆ ಮಾತ್ರ ಆಗ್ತಾರೆ, ಇಲ್ಲದಿದ್ರೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಶಿಕ್ಷಕರ ಶ್ರಮ ತುಂಬಾನೇ ಮುಖ್ಯವಾಗುತ್ತೆ, ಹಾಗೇನೆ ವಿದ್ಯಾರ್ಥಿಗಳ ಶ್ರಮ ಕೂಡ ತುಂಬಾ ಮುಖ್ಯ.
ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ಧನ್ಯವಾದ, ನಮಸ್ಕಾರ.